Hello friends, welcome to my channel. Good morning. ನಾನು ಇವತ್ತು ನಿಮಗೆ ಡಯಾಬಿಟೀಸ್ನವರಿಗೆ ಮಾಡಬಹುದಂತ ಅಂತ ಡಯಾಬಿಟೀಸ್ನವರಿಗೆ ಮಾಡಬಹುದಾದಂತಹ ಮೆಂತ್ಯ ದೋಸೆಯನ್ನು ಹೇಗೆ ಸುಲಭವಾಗಿ ಮಾಡುವುದಂತ ಹೇಳಿಕೊಡ್ತೇನೆ. ಇದು ನೋಡಿ, ಇದು ಕಬ್ಬಿಣದ ಕಬ್ಬಿಣದ ಪ್ಯಾನ್, ದೋಸೆ ಕಾವಲಿ. ಇದನ್ನು ನಾವು ಆನ್ಲೈನಲ್ಲಿ ತರಿಸಿದ್ದು. ಇದರಲ್ಲಿ ನೀವು ಎಣ್ಣೆ ಹಚ್ಚಿ ಸಹ ದೋಸೆ ಮಾಡ್ಬೋದು, ನೀರು ಹಾಕಿ ಸಹ ದೋಸೆ ಮಾಡ್ಬೋದು. ಒಳ್ಳೆಯ ದೋಸೆ ಬರ್ತದೆ. ಈಗ ದೋಸೆ ಸುಲಭವಾಗಿ ಹೇಗೆ ಮಾಡುವುದಂತ ಹೇಳಿಕೊಡ್ತೇನೆ.
ಒಂದು ಕಪ್.
ನೋಡಿ, ಈ ಮಿಶ್ರಣ ಈ ಮಿಶ್ರಣ ಸ್ವಲ್ಪ ಹದ ಹದ ಇರುವ ಮಿಶ್ರಣ ನೋಡಿ, ಹೀಗೆ ಬರಬೇಕು ಮಿಶ್ರಣ, ಇಷ್ಟು ಹದ ಬರಬೇಕು ಮಿಶ್ರಣ. ಇದನ್ನು ಹೇಗೆ ಮಿಶ್ರಿ ಮಾಡಿದ್ದೇನೆಂದರೆ, ಒಂದು ಅರ್ಧ ಕೆ ಜಿ ಕಸಂಬರ್ ಅಕ್ಕಿ, ಅರ್ಧ ಕೆ ಜಿ ಬೆಳ್ತಿಗೆ ಅಕ್ಕಿ, ಒಂದು ಇಡೀ ಉದ್ದಿನ ಬೇಳೆ, ಮತ್ತು ಬೇಯಿಸಿ ಅರೆ ಬೇಯಿಸ್ತೇವಲ್ಲ, ಅರೆ ಬೇಯಿಸಿ ತೆಗೆದಿಟ್ಟಿರುವ ಒಂದು ಕಪ್ ಅನ್ನವನ್ನು ಹಾಕಿ ಇಡಬೇಕು. ಅದನ್ನು ಒಂದು ನಾಲ್ಕರಿಂದ ಐದು ಗಂಟೆ ನೀರಿನಲ್ಲಿ ನೆನೆಸಿಡಬೇಕು. ನಂತರ ಅದನ್ನು ತೊಳೆದು ಮಿಕ್ಸಿ ಮಾಡಬೇಕು. ಮಿಕ್ಸಿ ಮಾಡಿದ ನಂತರ ಇಷ್ಟು ಹದ ಇಷ್ಟು ಅದಕ್ಕೆ ಮಿಕ್ಸಿ ಮಾಡಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಿಮಗೆ ಸಾಫ್ಟ್ ಬೇಕಿದ್ದರೆ ಈಸ್ಟ್ ಸಹ ಹಾಕ್ಬೋದು. ಈಸ್ಟ್ ಬೇಡದಿದ್ದರೆ ಈನೋ ಸಿಗ್ತದಲ್ಲ, ಅದನ್ನು ಹಾಕ್ಬೋದು. ಆಗ ಅದು ಉಬ್ತದೆ. ನಾವು ಅದು ಹೆಲ್ತಿಗೆ ಒಳ್ಳೆಯದಲ್ಲ ಅಂತ ನಾವು ಅದು ಹೆಲ್ತಿಗೆ ಒಳ್ಳೆಯದಲ್ಲ ಅಂತ ಈಸ್ಟ್ ಮತ್ತು ಈನೋ ಹಾಕಲಿಲ್ಲ. ಇದನ್ನು ಇವ ಇವತ್ತು ರಾತ್ರಿ ರುಬ್ಬಿದರೆ ಒಂದು ದಿನ ಹಾಗೆಯೇ ಇಡಬೇಕು, ಆಗ ಸಾಫ್ಟ್ ಆಗ್ತದೆ. ಈಗ ಇದನ್ನು ಹೇಗೆ ತಯಾರಿಸುವುದಂತ ಹೇಳಿಕೊಡ್ತೇನೆ.
ಸಣ್ಣ ಸಣ್ಣ ಬಣ್ಣ ದೋಸೆಯಾಗಿ ಮಾಡಬೇಕು.
ಇದರ ಮೇಲೆ ಫ್ರೈ ಮಾಡಿರುವ, ಅಂದರೆ ಜಸ್ಟ್ ಬಣಲೆಯಲ್ಲಿ ಫ್ರೈ ಮಾಡಿರುವ ಮೆಂತೆಯನ್ನು ಹಾಕಬೇಕು. ಇದು ಶುಗರ್ ಇರುವವರಿಗೆ ಈ ರೀತಿ ಮೆಂತೆ ದೋಸೆ ಮಾಡ್ಬೋದು. ನಮಗೆಲ್ಲ ಸಾಮಾನ್ಯರಿಗೆ ಪ್ಲೇನ್ ದೋಸೆ ತಿನ್ಬೋದು.
ಅದೇ ಮತ್ತೆ ಆಯ್ತು.
ಮುಚ್ಚಳ ಇಟ್ಟು ಬೇಯಿಸಿದರೆ ದೋಸೆಯ ಮೇಲೆ ಮು ದೋಸೆಯ ಮೇಲೆ ಮುಚ್ಚಳ ಇಟ್ಟು ಬೇಯಿಸಿದರೆ ಬೇಗ ಬೇಯ್ತದೆ. ನಾವು ಹೀಗೆ ಓಪನ್ ಆಗಿ ಕಾಯಿಸ್ತೇವೆ, ಯಾಕೆಂದರೆ ಅದು ಕ್ರಿಸ್ಪಿಯಾಗಿ ಬರಲಿ ಅಂತ. ಕ್ರಿಸ್ಪಿಯಾಗಿ ಬಂದರೆ ಟೇಸ್ಟಿಯಾಗಿರ್ತದೆ. ಇದು ಮಡಿಚಿ ಹಾಕಬೇಕು, ಎರಡು ಸೈಡ್ ಕ್ರಿಸ್ಪಿ ಬರ್ತದೆ, ತಿನ್ನಲಿಕ್ಕೆ ಸಹ ಒಳ್ಳೆಯದಾಗ್ತದೆ. ಚಟ್ನಿಯಲ್ಲಿ ಸಹ ತಿನ್ಬಹುದು, ಕ್ರಿಸ್ಪಿ ಬಂದ ಕಾರಣ ಖಾಲಿ ದೋಸೆ, ಪ್ಲೇನ್ ದೋಸೆ ಸಹ ತಿನ್ಬಹುದು. ನಿಮಗೆ ಚಟ್ನಿ ಇಷ್ಟದಿಲ್ಲ ಇಷ್ಟವಿಲ್ಲದಿದ್ದರೆ ಪ್ಲೇನ್ ದೋಸೆ ತಿನ್ನಲಿಕ್ಕೆ ಇಷ್ಟಪಡ್ತೀರಾದರೆ ರುಬ್ಬುವಾಗ ಕಾಯಿ ಮೆಣಸನ್ನು ಹಾಕ್ಬೋದು. ಆಗ ಚಟ್ನಿ ಮಾಡಬೇಕಂತಿಲ್ಲ, ಪ್ಲೇನ್ ದೋಸೆ ಸಹ ತಿನ್ನಬಹುದು. ಸ್ವಲ್ಪ ಎಣ್ಣೆಗೆ ಉದ್ದಿನಬೇಳೆ ಮತ್ತು ಸಾಸಿವೆ ಹಾಕಿದ್ದೇನೆ. ಈಗ ನಾನು ಇದಕ್ಕೆ ಹುರಿದ ತೆಂಗಿನ ತುರಿ, ಕಾಯಿ ಮೆಣಸು, ಹುಳಿ ಮತ್ತು ಸ್ವಲ್ಪ ಟೇಸ್ಟ್ಗೆ ತಕ್ಕ ಉಪ್ಪು ಹಾಕಿರುವ ಮಿಶ್ರಣವನ್ನು ಆ್ಯಡ್ ಮಾಡ್ತಿದ್ದೇನೆ. ಒಳ್ಳೆಯ ಪರಿಮಳ ಬರ್ತುಂಟು. ಇದು ಚಟ್ನಿ. ಸ್ವಲ್ಪ ಸ್ಪೈಸಿ ಜಾಸ್ತಿ ಬೇಕಿದ್ದವರು ಹಸಿಮೆಣಸಿನಕಾಯನ್ನು ಎಕ್ಸ್ಟ್ರಾ ಹಾಕ್ಬೋದು. ಲೈಟ್ ಸ್ಪೈಸಿ ಇಷ್ಟ ಮಾಡುವವರು ಒಂದು ಎರಡು ಹಸಿಮೆಣಸಿನಕಾಯನ್ನು ಹಾಕಿದರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ರುಬ್ಬುವಾಗ ಸಹ ಸೇರಿಸ್ಬೋದು, ಇಲ್ಲದಿದ್ದರೆ ಹೀಗೆ ಒಗ್ಗರಣೆ ಹಾಕುವಾಗ ಸಹ ಉಪ್ಪನ್ನು ಆ್ಯಡ್ ಮಾಡ್ಬೋದು. ಶೀತ ಆಗುವವರು ಹೀಗೆ ಚಟ್ನಿಯನ್ನು ಕುದಿಸಿ ಬಿಸಿ ಮಾಡಿ ತಿನ್ಬೋದು. ಇಲ್ಲದಿದ್ದರೆ ಇದು ನಾವು ಹೇಗೆ ತಿನ್ನುವುದಂದರೆ ರುಬ್ಬುವಾಗ ಬಿಸಿ ನೀರು ಆ್ಯಡ್ ಮಾಡ್ತೇವೆ, ಮತ್ತು ಅದನ್ನು ಹೀಗೆ ಬಿಸಿ ಮಾಡಲಿಕ್ಕೆ ಹೋಗುವುದಿಲ್ಲ. ಹಾಗೆ ಕರಿಬೇವು ಒಗ್ಗರಣೆಗೆ ಕರಿಬೇವು ಬೇಕಿದ್ದರೆ ಕರಿಬೇವು ಸಹ ಹಾಕ್ಬೋದು. ಇದನ್ನು ಚಟ್ನಿಯನ್ನು ರುಬ್ಬುವಾಗ ಬಿಸಿ ನೀರು ಹಾಕಿ ರುಬ್ಬಿದರೆ ಹಾಗೆಯೇ ನಾವು ದೋಸೆ ಅಥವಾ ಚಪಾತಿಯೊಂದಿಗೆ ತಿನ್ಬೋದು. ನಮ್ಮ ಬಿಸಿ ಬಿಸಿಯಾದ ಮೆಂತೆ ದೋಸೆ ರೆಡಿಯಾಗಿದೆ. ಇದನ್ನು ಈಗ ಟೇಸ್ಟ್ ಮಾಡ್ಬೋದು. ಹಸಿಮೆಣಸಿನ ಚಟ್ನಿ ಸಹ ಸರ್ವ್ ಮಾಡಲಿಕ್ಕೆ ರೆಡಿ ಇದೆ. ಮೆಂತೆ ದೋಸೆಯೊಂದಿಗೆ ಹಸಿಮೆಣಸಿನ ಚಟ್ನಿ ಒಳ್ಳೆಯ ಕಾಂಬಿನೇಷನ್. ಇದನ್ನು ನಿಮ್ಮ ಮನೆಯಲ್ಲಿ ಸಹ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇದು ಇಷ್ಟವಾಗ್ತದೆ. ಖಂಡಿತ ನಿಮಗೆ ಈ ದೋಸೆ ತುಂಬ ಇಷ್ಟವಾಗ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಸಹ ಟ್ರೈ ಮಾಡಿ ನೋಡಿ, ಇತರರಿಗೂ ಶೇರ್ ಮಾಡಿ, ಲೈಕ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.